ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? ಯಾರು ನೀನು ರೋಜಾ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ, ಹೇಳು ಚೆಲುವೆ, ಚೆಲುವಿನ ಹೂವೇ. ಸೌಂದರ್ಯ ಹೂವಲ್ಲಿ ತುಂಬಿಕೊಂಡಿದ್ದಂತೆ, ಸೌಗಂಧ ನನ್ನಲ್ಲಿ ಸೇರಿಕೊಂಡಿದ್ದಂತೆ, ಸಂಗೀತ ನಿನ್ನಲ್ಲಿ ತುಂಬಿಕೊಂಡಿದ್ದಂತೆ. ಯಾರು ನೀನು ರೋಜಾ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ, ಹೇಳು ಚೆಲುವೆ, ಚೆಲುವಿನ ಹೂವೇ. ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತಕ್ಕೆ ಸ್ಫೂರ್ತಿ ಹೆಣ್ಣು ನೋಡು, ಹೆಣ್ಣೆ ಸಂಗೀತವೆಂದು ಹಾಡು. ಲೈಫಲ್ಲಿ ಈ ಪ್ರೀತಿ ಅಭಿಮಾನ ಎಂದು ನಿಮ್ಮದು. ಬಾರೆ ನನ್ನ ರೋಜಾ ಹೂವೇ, ಬಾರೆ ನನ್ನ ಮಲ್ಲಿಗೆ ಹೂವೇ, ಹೇಳು ಚೆಲುವೆ, ಚೆಲುವಿನ ಹೂವೇ. ಹುಡುಗಿರಿಗೆ ನಾನೇ ರಾಜ ನಾನು, ಹುಡುಗರಿಗೆ ಕದಿಮ ಕಳ್ಳ ನಾನು, ಪ್ರಳಯ ನಾನು ಕೇಳು ನೀನು, ಲೋಕವೆಲ್ಲ ನನ್ನ ಪಾಕೆಟ್ನಲ್ಲಿ, ಸ್ನೇಹವೆಂಬ ಲವ್ಲಿ ರಾಕೆಟ್ನಲ್ಲಿ, ಸೇರಿ ಯಾರೋ ಪ್ರೇಮಿಯಾರೋ ಬಾಬರ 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 ಕೇಳಿ ಪ್ರೇಮಿಗಳೇ, ಪ್ರೀತಿ, ಅಭಿಮಾನ ಎಂದೆಂದು ನನ್ನದು. ಬಾರೆ ನನ್ನ ರೋಜಾ ಹೂವೇ, ಬಾರೆ ನನ್ನ ಮಲ್ಲಿಗೆ ಹೂವೇ, ಹೇಳುವೆ ಚಲುವೆ, ಚೆಲುವಿನ ಹೂವೇ, ಸೌಂದರ್ಯ ಹೂವಲ್ಲಿ ತುಂಬಿಕೊಂಡಿದ್ದಂತೆ, ಸೌಭಾಗ್ಯ ನಿನ್ನಲ್ಲಿ ಕೂಡಿಕೊಂಡಿದ್ದಂತೆ, ಸೌಂದರ್ಯ ನಿನ್ನಲ್ಲಿ ತುಂಬಿಕೊಂಡಿದ್ದಂತೆ.
ಅವಳ ಕೈ ಬಿಟ್ಟು ಹಿಂದೆ ಸರಿಯಲೇ ಕತ್ತೆ ಬಡವ.
ಅರ್ಜುನ, ನನ್ನ ಆಸೆ ಈಡೇರುವ ಮುನ್ನ ಬಂದು ನಿರಾಸೆ ಮಾಡಿ ನೀನು ತಪ್ಪು ಮಾಡಿದೆ.
ತಪ್ಪು ಅದು ಈ ಅರ್ಜುನನಿಂದ. ಅಲೇ, ಅಣ್ಣನ ಅರಮನೆ ಅನ್ನ ಉಂಡ ದೇಹ ಇದು, ಧರ್ಮ ಮಾಡುತ್ತದೆ ವಿನಃ ತಪ್ಪು ಎಂದಿಗೂ ಮಾಡುವುದಿಲ್ಲ. ಅಲೇ ಗಜೇಂದ್ರ, ಶ್ರುತಿಯ ಮೇಲೆ ಕೈ ಹಾಕಿ ನೀನು ತಪ್ಪು ಮಾಡಿರುವೆ, ಜೀವದಾನ ಮಾಡುತ್ತೆ. ಮೊದಲು ಹೊರಟು ಹೋಗು ಇಲ್ಲಿಂದ.
ಹೊರಡಲೇ ಇಲ್ಲಿಂದ. ನೀನು ಹೇಳಿದ ತಕ್ಷಣ ಹೊರಟು ಹೋಗಲು ನಾನೇನು ಹೇಳಿ ಅಲ್ಲ. ನಿನ್ನ ಕಣ್ಣಿಗೆ ಇವಳ ಶೀಲವನ್ನು ಸುಡುತ್ತೇನೆ. ಬಾರಲೇ ಬಿಂಕದ ಹೆಣ್ಣು.
ಗಜೇಂದ್ರ, ಅಣ್ಣನ ಅರಮನೆ ಹೆಣ್ಣು ಮಗಳನ್ನು ಮುಟ್ಟಿದ್ ಕೆಣಕಿದ್ದಲ್ಲದೆ ನನ್ನ ಕಣ್ಣೆದುರಿಗೆ ಅವಳ ಕೈ ಹಿಡಿತೀಯನೋ ಸೊಕ್ಕಿನ ಮಗನೇ? ಹೆಣ್ಣನ್ನು ಕಂಡರೆ ದೇವರೆಂದು ಪೂಜಿಸುವ ಈ ಅರ್ಜುನನೆಂದರು ಕಿರಾತಕನಂತೆ ಹೆಣ್ಣಿನ ಮೇಲೆ ಬೀಳುವ ನಿನ್ನ ಕೈ ಕಾಲುಗಳನ್ನು ಕತ್ತರಿಸದೆ ಬಿಡುತ್ತೇನೆ. ನೆನೆಸಿಕೋ ಮಗನೇ ನಿನ್ನ ಮನೆ ದೇವರನ್ನು.
ಬೇಡ ಬಾಬಾ, ಬೇಡ, ದಯವಿಟ್ಟು ನನ್ನ ಬಿಟ್ಬಿಡು ಬಾಬಾ.
ಪ್ರಾಣ ಭಿಕ್ಷೆ ಅರ್ಜುನ ಎಂದು ಹೆಸರು ಇಟ್ಟಂದುಕೊಂಡ ಮಾತ್ರಕ್ಕೆ ನೀನೇ ಮಹಾಭಾರತದ ಅರ್ಜುನ ಎಂದು ತಿಳಿದುಕೊಳ್ಳಬೇಡಲೇ ಕೊಲ್ಲೆ. ಇವನು ಗಜೇಂದ್ರ, ಬಾಗಿ ನಡೆದರೆ ಬದುಕು, ಸೆಟೆದು ಬಂದರೆ ನೋವಿನ ಜೊತೆಗೆ ಸಾವು.
ಗಜೇಂದ್ರ, ನನ್ನ ಸೊಸೆಯಿಂದ ನಿನಗೆ ಇಂದು ಪ್ರಾಣ ಭಿಕ್ಷೆ. ಮೊದಲು ಹೋಗು ಇಲ್ಲಿಂದ. ಸಾಕು ಮಾಡಲೇ, ಸಾಕು ಮಾಡಲೇ ನಿನ್ನ ಪೌರುಷವನ್ನ. ಮಹಾಭಾರತದ ಅರ್ಜುನ ಬಿಲ್ಲಿಗೆ ಚಾಣಕ್ಯ, ಕಲಿಯುಗದ ಈ ಅರ್ಜುನ ಈ ಕೊಡಲಿಗೆ ಪ್ರಖ್ಯಾತಿ. ಏಯ್! ಎದರಿದರೆ ಎದರಾಡಿದರೆ ಹಾರುವುದು ನಿನ್ನ ರುಂಡ, ಹರಿಯುವುದು ಮಗನೇ ನಿನ್ನ ರಕ್ತ.
ರಕ್ತ, ನಿನ್ನ ರಕ್ತವನ್ನು ಸೂಕ್ತ ಸಮಯದಲ್ಲಿ ನಾನು ಹರಿಸದಿದ್ದರೆ ನನ್ನ ಹೆಸರು ಗಜೇಂದ್ರನಲ್ಲ, ಬರುತ್ತನಲೇ ಕೊನ್ನೆ.
ಹೋಗಲೇ ಹೋಗು. ಮಾತನಾಡುವುದು ಸುಲಭ, ಮಾಡುವುದು ಕಠಿಣ. ಹೋಗಲೇ ಕುನ್ನಿ.
ಮಾವ, ಅಕ್ಕನ ಸಾವು ಹೇಗಾಯ್ತು?
ಹೇಗಾಯಿತು ಎಂದು ತಿಳಿಯದು ಶ್ರುತಿ.
ಯಾಕೆ ಮಾವ, ಈ ನಿಮ್ಮ ಮುಖ ಬಾಡಿದಂತಿದೆಯಲ್ಲ?
ಶ್ರುತಿ, ಸೂರ್ಯ ಆಸ್ತಿಯಲ್ಲಿ ಪಾಲು ಶಿವಣ್ಣು ಪಾಲು ಮಾಡುವುದು ಬೇಡ ಅಂದಿದ್ದಕ್ಕೆ ಸಂಪೂರ್ಣ ಆಸ್ತಿಯನ್ನು ಸೂರ್ಯನಿಗೆ ಬಿಟ್ಟುಕೊಟ್ಟ. ಮೇಲಾಗಿ ಶ್ರುತಿಯನ್ನು ಮದುವೆ ಆಗುವಂತ ಕೇಳಿದ್ದಕ್ಕೆ ಆಗುವುದಿಲ್ಲ ಎಂದು ಹೇಳಿಬಿಟ್ಟ ಶ್ರುತಿ.
ಹಾಗಾದ್ರೆ ನನ್ನ ಗತಿ ಏನು ಮಾವ?
ದುಃಖಿಸಬೇಡ ಶ್ರುತಿ, ನಾನು ಕೂಡ ಒಬ್ಬ ಅನಾಥ. ನೀನು ಕೈ ಹಿಡಿಯುವುದಾದರೆ ನಾನು ನಿನಗೆ ಬಾಳು ಕೊಡುತ್ತೇನೆ.
ನಿಜವಾಗ್ಲೂ ನೀವು ದೇವರು. ನಿಮ್ಮ ತಮ್ಮನ ಮದುವೆ ಆಗ್ಬೇಕು ಅಂದ್ರೆ ನಾನು ಅದೆಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿದ್ದೀನಿ.
ಮತ್ತೇಕೆ ತಡ? ನನ್ನ ಕೈಯನ್ನು ಮರೆಸಲು ನಿನ್ನ ಕೆಂದೊಡಿಯನ್ನು ಮುತ್ತು ಕೊಡುವೆಯಾ?
ನನ್ನ ಬಾಳಿನ ಭಾಗ್ಯವಂತೆ ಈ ನಿಮ್ಮ ಕೆನ್ನೆಗೆ ಮುತ್ತು ಕೊಡೋದಕ್ಕೆ ಈ ನನ್ನ ತುಟಿಗಳು ಕಾತಿರ್ತಾ ಇದೆ. ಬನ್ನಿ ಮಾವ.